ini berbeda, jadi दिस क्लास کوڙي ٿي وره بندي کوڙي ٿي بندي ويشکو اي بين کوڙي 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 اڪڙي ٽڪڙي اڪڙي ٽڪڙي وارا ಜೈ ಬಲೋ ಭಾರತ್ ಮಾತಾ ತಾಯಿ ಭುವನೇಶ್ವರಿಗೆ ಎಲ್ಲರಿಗೂ ನಮಸ್ಕಾರ ಇವತ್ತು ಕರ್ನಾಟಕದಂತ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನ ಬರಿತಾ ಇರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆ ಭಗವಂತ ಹೆಚ್ಚಾಗಿ ಅಂಕಗಳನ್ನು ಪಡಿಲಿ ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಸದಸ್ಯರ ಪರವಾಗಿ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಹಿಂದೆ ನೋಡದೆ ಮುಂದೆ ಗುರಿ ಇಟ್ಕೊಂಡು ಏನ್ ನುಗ್ತಾ ಬರ್ತಾ ಇದ್ದೀರೋ ಇವಾಗ ಕೂಡ ಅಷ್ಟೇ ಈ ದ್ವಿತೀಯ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ನಮ್ಮ ಒಂದ ಗುರುಗಳಿಗೆ ಹಾಗೆ ನಮ್ಮ ತಂದೆ ತಾಯಿಗೆ ನಮ್ಮ ಒಂದು ಊರಿಗೆ ನಮ್ಮ ಒಂದು ತಾಲೂಕ್ಗೆ ನಮ್ಮ ಒಂದು ರಾಜ್ಯಕ್ಕೆ ಒಳ್ಳೆ ಸ ತರ್ತೀರಾ ಅಂತ ತಮ್ಮಲ್ಲಿ ನಂಬಿಕೆ ಇಟ್ಟು ನೀವೆಲ್ಲರೂ ಕೂಡ ಅತಿ ಹೆಚ್ಚು ಪಡೆದು ನಿಮಗೆಲ್ಲರೂ ಕೂಡ ಆ ಭಗವಂತ ಆಶೀರ್ವಾದ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ಒಂದು ಲೇಖನವನ್ನ ಕೊಟ್ಟು ಶುಭ ಹಾರೈಸುವುದರ ಮುಖಾ ಮುಖಾಂತರ ನಮ್ಮ ಈ ರಕ್ಷಣಾ ವೇದಿಕೆ ಎಲ್ಲಾ ಸದಸ್ಯರಿಗೂ ಆಗಮಿಸಿ ಇವತ್ತು ಗೌರವಾಧ್ಯಕ್ಷರಾಗಿರುವಂತ ಮಧುಸೂದನವರು ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷ ಕೃಷ್ಣಮೂರ್ತಿರವರು ಲೋಕೇಶ್ ಅವರು ಹಾಗೆ ಸರ್ಕಾರಿ ಬಾ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆ ಮುಖ್ಯ ಶಿಕ್ಷಕರು ಸಿಬ್ಬಂದಿ ಅವ್ರಿಗೆ ಎಲ್ಲರೂ ಕೂಡ ಸೇರಿ ನಿಮ್ಮನ್ನ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದಾರೆ ನೀವೆಲ್ಲರೂ ಕೂಡ ಅತಿ ಹೆಂಚೆಗಳನ್ನ ಗಳಿಸಿ ನಮ್ಮ ಮುಳುಬಾಗಲ್ ತಾಲೂಕೆ ಒಂದು ಕೀರ್ತಿಯನ್ನ ತರಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ ನಿಮಗೆಲ್ಲರಿಗೂ ಕೂಡಾನು ಆ ಭುವನೇಶ್ವರಿ ಆಶ್ರಮ ಸದಾ ಇರ್ಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ